Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನ ಅಡುಗೆಗೆ ಏನು ಮಾಡೋ ಹಾಗಿರಲಿಲ್ಲ ಎಕ್ಸ್ಟ್ರಾ. ಬೆಳಗ್ಗೆ ತಿಂಡಿಗೆ ಮಾಡಿದಂಥ ಇಡ್ಲಿ ಹಿಟ್ಟನ್ನೇ ಸುಮಾರು ಮಿಕ್ಕಿತ್ತು. ಹಾಗಾಗಿ ಮಧ್ಯಾಹ್ನಕ್ಕೆ ಇಡ್ಲಿನೇ ಮತ್ತೆ ಪ್ಲೇಟ್ಸ್ಗೆ ಬಿಟ್ಬಿಟ್ಟು ಬಿಸಿ ಬಿಸಿ ಇಡ್ಲಿ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೆಳಗ್ಗೆ ಮಾಡಿರೋದೇನೆ ಅಲ್ವಾ, ಸಾಂಬಾರು ಜೊತೆಗೆ ಸಾಂಬಾರೂ ಇತ್ತು ಇಡ್ಲಿ ಜೊತೆಗೆ. ಇದ್ರ ಜೊತೆಗೆ ಏನಾದರೂ ಒಂದು ಸಲಾಡ್ ಥರ ಮಾಡಿಬಿಡೋಣ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕ್ಯಾರೆಟ್, ಹಸಿ ಕ್ಯಾರೆಟ್ದು ಸಲಾಡ್ ಮಾಡ್ತಾಯಿದ್ದೀನಿ. ಈ ಸಲಾಡು ತುಂಬಾ ಸುಲಭ ಮಾಡೋದು. ಕ್ಯಾರೆಟ್ ಒಂದು ತುರಿದಿರೋದು ರೆಡಿ ಮಾಡಿ ಇಟ್ಕೊಬಿಟ್ರೆ ನೀವು ಮಿಕ್ಕಿದೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಹಾಕೋದಷ್ಟೇ. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿರುತ್ತೆ. ಕ್ಯಾರೆಟು ಒಂದು 4ರಿಂದ 5 ಕ್ಯಾರೆಟ್ನ ನಾನು ಈ ರೀತಿ ತುರಿದಿಟ್ಕೊತಾ ಇದ್ದೀನಿ. ಹಾಗೆಯೇ ಹಿಂದಿನ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ ಹುರುಳಿ ಜಿನ್ಕ ಹೇಗೆ ಮಾಡೋದು ಅಂತ. ಸೊ ಅದ್ರ ಪ್ರಿಪ್ರೇಷನ್ ನೋಡಿ ಸುಮಾರು ಜನ ಹುರುಳಿ ಜಿನ್ಕ ಹೇಗೆ ಮಾಡೋದು ಅಂತ ತೋರಿಸಿ ಅಂತ ಅಂದಿದ್ರಿ. ಹಿಂದಿನ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ. ಇದು ಹುರುಳಿಕಾಳಿರುತ್ತಲ್ಲ, ಅದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಕಡಿಮೆ ಊರಿನಲ್ಲಿ ಹುರಿದು ಈ ರೀತಿ ರಾಗಿ ಬೀಸೋ ಕಲ್ಲಿನಲ್ಲೇ ಹೊಡಿಬೇಕು. ಇದನ್ನು ಮಿಲ್ಲಿಗೆ ನಾವು ಬೇಳೆ ಮಾಡಿಕೊಡಿ ಅಂದರೆ ಮಾಡೋಕ್ಕಾಗಲ್ಲ. ಮಿಲ್ಲಿಗೆ ಹೋಗಿಬಿಟ್ರೆ ಅದು ಪೂರ್ತಿ ಫೈನ್ ಪೌಡರ್ ಆಗಿಬಿಡುತ್ತೆ. ಸೊ ನಾವು ಎಷ್ಟು ಹುರುಳಿಕಾಳಿರುತ್ತೆ ಅಷ್ಟೂ ಈ ರೀತಿ ರಾಗಿ ಬೀಸೋ ಕಲ್ಲಿನಲ್ಲೇ ಬೇಳೆ ಮಾಡಿಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ತೆಗೆದು ಅದಕ್ಕೆ ಮಿಕ್ಕಿದಂಥ ಪದಾರ್ಥ ಸೇರಿಸಿ ಮಾಡುವಂಥ ಪೌಡರು ಹುರುಳಿ ಜಿನ್ಕ ಪೌಡರು. ಹಿಂದಿನ ಕಾಲದಲ್ಲೆಲ್ಲ ತುಂಬ ಫೇಮಸ್ ಅದು ರೆಸಿಪಿ. ಹಳ್ಳಿಗಳ ಕಡೆ ಬೆಳೆದು ಸಿಟಿನಾಗ ಹೋಗಿರ್ತಾರೆ, ಇವಾಗ ಮಾಡಿಕೊಡೋ ಅಂಥವ್ರು ಯಾರೂ ಇಲ್ಲ, ಅಂಥವ್ರಿಗೆಲ್ಲ ಗೊತ್ತಿರುತ್ತೆ ಈ ರೆಸಿಪಿ ಹೇಗೆ ಮಾಡೋದು ಅಂತ. ಹಾಗೆಯೇ ಸುಮಾರು ಪ್ರಾಂತ್ಯದವ್ರಿಗೆ ಇದು ಏನು ಅಂತಲೇ ಗೊತ್ತಿರಲ್ಲ. ಸೊ ಅಂಥವ್ರಿಗೆಲ್ಲ ಯೂಸ್ಫುಲ್ ಆಗಲಿ ಅಂತ ನಾನು ಹುರುಳಿ ಜಿನ್ಕ ಸೇಲ್ ಮಾಡ್ತೀನಿ ಅಂತ ಹೇಳಿದೆ. ಎಷ್ಟು ಆರ್ಡರ್ಸ್ ಬಂದಿದೆ ಅಂದರೆ ನನಗೆ ಆಲ್ಮೋಸ್ಟ್ 22 kg ಹುರುಳಿ ಜಿನ್ಕಾಗೆ ಆರ್ಡರ್ ಬಂದಿರೋದು. ಸೊ ಹಾಗಾಗಿ ಒಂದು ಅಷ್ಟು ಆಂಟಿ ಕೈಲಿ ಮಾಡಿಸ್ತಾ ಇದ್ದೆ ಹುರುಳಿ ಬೇಳೆ ಮಾಡೋದು. ನಮಗೆ ರಾಗಿ ಬೀಸೋದು ಅದೆಲ್ಲ ಅಭ್ಯಾಸ ಇಲ್ಲ ಅಲ್ವಾ, ರಾಗಿ ಬೀಸೋ ಕಲ್ಲಿನಲ್ಲೆಲ್ಲ ಮಾಡೋದು. ಹಾಗಾಗಿ ಒಂದು 2 ರೌಂಡು ನೋಡೋಣ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿದೆ. ಎರಡೇ ಮೂರೇ ರೌಂಡ್ ಅಷ್ಟೇ. ಕೈ ನೋವು ಬರುತ್ತೆ, ತುಂಬ ನೋವು ಬರುತ್ತೆ ಕೈ. ಸೊ ತುಂಬ ಕಷ್ಟ ಇದೆ ಹುರುಳಿ ಜಿನ್ಕ ಪೌಡರು ರಾಗಿ ಬೀಸೋ ಕಲ್ಲಿನಲ್ಲಿ ಮಾಡೋದು. ಮಿಕ್ಸಿನಲ್ಲಿ ಎಲ್ಲ ಇನ್ಸ್ಟಂಟಾಗಿ ಖಂಡಿತ ಆಗಲ್ಲ ಅದು. ಈ ರೀತಿ ಬೇಳೆ ಮಾಡಿಸ್ಬಿಟ್ಟೇ ಮಿಲ್ನಲ್ಲೇ ಮಾಡಿಸ್ಬೇಕು. ಸೊ ಅದನ್ನೆಲ್ಲ ಮಾಡಿಬಿಟ್ಟು ಬಂದು ಆಮೇಲೆ ಮತ್ತೆ ಮೇಲ್ಗಡೆ ಸ್ವಲ್ಪ ಈ ಕ್ಯಾರೆಟ್ ಸಲಾಡ್ಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ತುರಿದಿರೋ ಅಂಥ ಕ್ಯಾರೆಟಿಗೆ ಹಸಿ ಈರುಳ್ಳಿ ಮತ್ತು ಪೊಮೊಗ್ರೆನೇಟ್ ಹಾಕಿದ್ದೀನಿ. ದಾಳಿಂಬೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಮೊಳಕೆ ಬರೆಸಿದಂಥ ಹೆಸರು ಕಾಳಿತ್ತು, ಅದನ್ನು ಸ್ವಲ್ಪ ಹಾಕಿಬಿಟ್ಟು ಇದಕ್ಕೆ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಬಾರ್ದು. ಹಸಿರು ಮೆಣಸಿನ್ಕಾಯಿ ಬದಲಾಗಿ ಖಾರದ ಪುಡಿ ಒಂದು ಚಮಚ ಹಾಕಿ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪು ಮತ್ತು ನಿಂಬೆಹಣ್ಣು ಇದ್ದರೆ ನಿಂಬೆಹಣ್ಣನ್ನು ನೀವು ಹಾಕ್ಕೋಬೋದು. ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ನಿಂಬೆಹಣ್ಣು ಖಾಲಿ ಆಗಿತ್ತು, ಹಾಗಾಗಿ ನಿಂಬೆಹಣ್ಣನ್ನು ನಾನಿಲ್ಲಿ ಸೇರಿಸಿಲ್ಲ. ಹಾಗೆಯೇ ಕಡಲೆ ಬೀಜನ ಹುರಿದು ಹಾಕಿದ್ದೀನಿ ನಾನು, ಫ್ರೈ ಮಾಡಿಬಿಟ್ಟು ಹಾಕಿದ್ದೀನಿ. ಕಡಲೆ ಬೀಜದ ಬದಲು ಈ ಕಾಂಗ್ರೆಸ್ ಕಡಲೆ ಬೀಜ ಅಂತ ಸಿಗುತ್ತೆ ನೋಡಿ, ಮಸಾಲ ಕಡಲೆ ಬೀಜ, ಅದನ್ನು ಹಾಕಿದ್ರಂತೂ ಎಕ್ಸಲೆಂಟ್ ಆಗಿರುತ್ತೆ ಟೇಸ್ಟು. ಅದಿಲ್ಲ ಅಂತ ಅಂದರೆ ಜಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ಬೋದು. ಹಾಗೆಯೇ ಸಾಂಬಾರು ಪುಡಿಗಂತೂ ಆಲ್ಮೋಸ್ಟ್ ಒಂದು 10 kg orders ಬಂದಿದೆ ನೋಡಿ. ಸಾಂಬಾರು ಪುಡಿ ಹಾಗೆಯೇ ರಾಗಿ ಮಾಲ್ಟ್ ಎಲ್ಲವನ್ನೂ ಸಹ ಪ್ಯಾಕ್ ಮಾಡಿ ರೆಡಿ ಮಾಡಿದ್ದೀವಿ. ರಾಗಿ ಮಾಲ್ಟ್ಗಾಗಿರ್ಬೋದು, ಡ್ರೈ ಫ್ರೂಟ್ಸ್ ಪೌಡರ್ಗಾಗಿರ್ಬೋದು, ಸಾಂಬಾರು ಪುಡಿ, ಹುರುಳಿ ಜಿನ್ಕ ಎಲ್ಲದಕ್ಕೂ ತುಂಬ ಒಳ್ಳೆ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ರಾಗಿ ಚೋಕೋ ಮಾಲ್ಟ್ ಅಂತೂ ಎಲ್ಲ ಮಕ್ಕಳು ಫೇವ್ರೇಟ್ ಆಗಿದೆ. ಆ್ಯಂಡ್ ಡ್ರೈ ಫ್ರೂಟ್ಸ್ ಪೌಡರು ಎಲ್ಲರೂ ಸಹ ಯೂಸ್ ಮಾಡ್ಬೋದು, ಎಬೋವ್ 1 ಇಯರು. ಸಾಂಬಾರು ಪೌಡರು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೆಲ್ಲದ್ರ ಬಂದು ಟೇಸ್ಟ್ ಮಾಡಿ ನನಗೆ ಕೊಟ್ಟಿರೋವಂಥ ರಿವ್ಯೂಸು ದಿನಕ್ಕೆ ಎಷ್ಟು ಬರುತ್ತೆ ಅಂದರೆ ನಾನು ಎಲ್ಲರಿಗೂ ಚಿರಋಣಿ ಆಗಿರ್ತೀನಿ. ಎಲ್ಲರೂ ಇಷ್ಟಪಡ್ತಾ ಇದ್ದೀರಾ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಹಾಗೆಯೇ ರಾಗಿ ಚೋಕೋ ಮಾಲ್ಟು. ನೋಡಿ, ಮಕ್ಕಳಿಗೆ ರಾಗಿ ಚೋಕೋ ಮಾಲ್ಟು ತುಂಬಾ ಒಳ್ಳೆಯದು. ಆ್ಯಂಡ್ ಟೇಸ್ಟ್ ವೈಸೂ ಅಷ್ಟೇ ತುಂಬ ಇಷ್ಟಪಟ್ಟು ಕುಡಿತಾರೆ. ಆ್ಯಂಡ್ ಡ್ರೈ ಫ್ರೂಟ್ಸ್ ಪೌಡರನ್ನು ನೀವು ತೊಗೋಬೋದು, ಎಲ್ಲರಿಗೂ ಸಹ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ದಿನ ದಿನ ಡ್ರೈ ಫ್ರೂಟ್ಸ್ ತಿನ್ನೋಕ್ಕಾಗಲ್ಲ ಅಂತ ಅಂದವರು ಈ ರೀತಿ ಮಾಡಿ ಕಳಿಸ್ಬೋದು. ನೆಕ್ಸ್ಟ್ ವೀಡಿಯೋಸ್ ಸಹ ಆ್ಯಡ್ ಮಾಡ್ತೀನಿ ನೋಡಿ.
ಚೆನ್ನಾಗಿದೆ ಆಂಟಿ, ಇದು ಫೇವ್ರೇಟ್ ಆಗೈತೆ ನಂದು. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಸೂಪರ್. ಇದೊಂದು ರಾಗಿ ಮಾಲ್ಟ್ ನಂಗೆ ಇಷ್ಟ ಆಯಿತು, ಇದು ಇಷ್ಟ ಆಯಿತು. Thank you, aunty.
Aunty, it is very tasty. Thank you for making this. I love this.
ಚೆನ್ನಾಗಿದೆಯಾ?
It's so tasty. Thank you, aunty. I love it.